Hi friends, welcome to my channel. ಇವತ್ತು ನಾನು ಶ್ರೀರಾಮನವಮಿ ಪ್ರಯುಕ್ತ ಮ್ಯಾಂಗೋ panaka ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಳ್ಳಿ. ಮೊದಲಿಗೆ ಒಂದು ರಾ ಮ್ಯಾಂಗೋ ತೊಗೊಂಡಿದ್ದೀನಿ, ಕಾಯಿ ಇರಬೇಕಿದು, ಹಣ್ಣಾಗಿರಬಾರ್ದು. ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಮತ್ತು ಬೆಲ್ಲ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಪೆಪ್ಪರು, ಜಾಸ್ತಿ ಬೇಡ, ಒಂದು ಸ್ವಲ್ಪ ಹಾಕೊಳ್ಳೋಣ ಪೆಪ್ಪರು. ಸ್ವಲ್ಪ ಇದು ಏಲಕ್ಕಿ ಪೌಡರ್ ಪುಡಿ ಸ್ವಲ್ಪ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಉಪ್ಪು ತೊಗೊಂಡಿದ್ದೀನಿ, ಒಂದು ಗ್ಲಾಸ್ ನೀರು ತೊಗೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಮೊದಲಿಗೆ ಇದನ್ನು ಕಟ್ ಮಾಡ್ಕೊಳ್ಳೋಣ. ಕೆಲವು ಜನ ಇದನ್ನು ಮಿಕ್ಸಿ ಮಾಡ್ಕೊಂಡ್ಬಿಡ್ತಾರೆ, ಕಾಯಿ ಕುಡಿಯೋಕ್ಕಾಗಲ್ಲ ಜ್ಯೂಸ್, ಅದನ್ನು panaka ಕುಡಿಯೋಕ್ಕಾಗಲ್ಲ. ಆದರೆ ನಾನು ಇದನ್ನು ಒಂದು ಸ್ವಲ್ಪ ತುರ್ತೀನಿ. ಸೇಮ್ ಲೆಮನ್ ಜ್ಯೂಸ್ ಫ್ಲೇವರ್ ಕೊಡುತ್ತೆ ಇದನ್ನು, ಜಾಸ್ತಿ ಹಾಕೊಂಬಾರ್ದಷ್ಟೇ. ನಾನು ಹೊಟ್ಟೆ ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ, ಈ ಸಿಪ್ಪೆ ಏನೂ ತೆಗಿಯಲ್ಲ, ಸಿಪ್ಪೆ ಸಮೇತ ಇದನ್ನು ತುರ್ಕೋತೀನಿ. ನೋಡಿ, ಈ ಥರ ತೊಗೊಂಡು ತುರ್ಕೊಳ್ಳಿ. ಕೆಲವೊಂದು ಜನ ಮಿಕ್ಸಿ ಮಾಡ್ಕೊಂಡ್ಬಿಡ್ತಾರೆ, ಅದನ್ನು ಕುಡಿಯೋಕ್ಕಾಗಲ್ಲ, ತುಂಬ ಹುಳಿ ಇರುತ್ತೆ, ಒಂಥರ ಹಿಂಸೆ ಅನಿಸುತ್ತೆ ಕುಡಿಯೋಕ್ಕೆ. ಇದು ತುಂಬ ಇದು ನಿಂಬೆಹಣ್ಣು ಜ್ಯೂಸ್ ಇರುತ್ತಲ್ವ, ಆ ಫ್ಲೇವರ್ ಕೊಡುತ್ತೆ ಇದು. ಬೇಕಂದ್ರೆ ನೀವು ಸಕ್ಕರೆನೂ ಹಾಕೊಬೋದು. ನಾನು ಬೆಲ್ಲ, ಪಾನಕಕ್ಕೆ ಬೆಲ್ಲ ಹಾಕಿದ್ರೇ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನಾನು ಒಂದು ಸ್ವಲ್ಪ ತುರಿದು ಇಟ್ಕೊಂಡಿದ್ದೀನಿ, ಸಾಕು. ಒಂದು ಗ್ಲಾಸ್ ಅಷ್ಟೇ ಮಾಡ್ತಾ ಇದ್ದೀನಲ್ವ, ನಿಮ್ಗೆ ಬೇಕಾದರೆ ಹಾಕ್ಕೊಳ್ಳಿ, ಹುಳಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ನೋಡಿ, ಒಂದಿಷ್ಟು ಹಾಕೋತೀನಿ. ಇದಕ್ಕೆ ನೀರು ಹಾಕೊಳ್ಳೋಣ. ನೋಡಿ, ಈ ಥರ ನೀರು ಗ್ಲಾಸು. ಇದಕ್ಕೆ ಬೆಲ್ಲ ಹಾಕ್ಕೊಳ್ಳೋಣ. ಸ್ವೀಟ್ ನೋಡ್ಕೊಂಡು ಹಾಕಿ, ಸಾಕು. ಸ್ವಲ್ಪ ಏಲಕ್ಕಿ ಪುಡಿ ಹಾಕೋತೀನಿ, ಸಾಕೊಂದು ಅರ್ಧ ಸ್ಪೂನ್ ಹಾಕೋತೀನಿ. ಉಪ್ಪು ಸ್ವಲ್ಪ ಒಂಚೂರು ಹಾಕೋಣ, ಜಾಸ್ತಿ ಬೇಡ, ಸ್ವಲ್ಪ ನೋಡಿ ಒಂದು ಚಿಟಿಕೆ ಅಷ್ಟು ಹಾಕ್ತಾಯಿದ್ದೀನಿ, ಸಾಕು. ಪೆಪ್ಪರು ಅಷ್ಟೇ, ಒಂದು ಚಿಟಿಕೆ ಅಷ್ಟು ಹಾಕೋಣ. ಬೇಕು ಅಂದರೆ ಯೂಸ್ ಮಾಡ್ಕೊಳ್ಳಿ ಪೆಪ್ಪರು ಸಾಲ್ಟು, ಇಲ್ಲಾಂದರೆ ಬೇಡ. ನಾನು ಯೂಸ್ ಮಾಡ್ತಾಯಿದ್ದೀನಿ, ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಇದು ನೀಟಾಗಿ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಬೆಲ್ಲ ಎಲ್ಲ ನೀಟಾಗಿ ಕರಗಬೇಕು. ಹಾಗಿದೆ ಇದು ಫಿಲ್ಟ್ರ್ ಮಾಡ್ಕೊಳ್ಳೋಣ ಇದನ್ನು. ನೋಡಿ, ಈ ಥರ ಮ್ಯಾಂಗೋ panaka ರೆಡಿಯಾಗಿದೆ. ಫ್ರೆಂಡ್ಸ್, ಆಗಲೇ ನಾನು ಶ್ರೀರಾಮನವಮಿ ಪ್ರಯುಕ್ತ panaka ತೋರಿಸ್ದೆ ಹೇಗೆ ಮಾಡೋದು ಅಂತ. ಈಗ ನಾನು ನೀರು ಮಜ್ಜಿಗೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೀರು ಮಜ್ಜಿಗೆಗೆ ಒಂದು ಅರ್ಧ ಬಟ್ಲು ಮೊಸರು ತೊಗೊಂಡಿದ್ದೀನಿ, ಸ್ವಲ್ಪ ಉಪ್ಪು, ಒಗ್ಗರಣೆಗೆ ಎಣ್ಣೆ, ಸ್ವಲ್ಪ ಇಂಗು, ಹಸಿಮೆಣ್ಸಿನ್ಕಾಯಿ ಒಂದು ಸಣ್ಣದೊಂದು ಹಸಿಮೆಣ್ಸಿನ್ಕಾಯಿ ಈ ಥರ ಹಚ್ಕೊಬೇಕು, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮತ್ತು ಇದು ಸಾಸಿವೆ ಸ್ವಲ್ಪ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಸಾಸಿವೆ ನಾನು ಯೂಸ್ ಮಾಡ್ತೀನಿ. ಒಂದು ಸ್ವಲ್ಪ ಒಂದು ಗ್ಲಾಸ್ ನೀರು ತೊಗೊಂಡಿದ್ದೀನಿ. ಮೊದಲಿಗೆ ನಾವು ಇದನ್ನ ಮೊಸರನ್ನ ಮಜ್ಜಿಗೆ ಮಾಡ್ಕೊಳ್ಳೋಣ. ಮಿಕ್ಸಿಗೆ ಹಾಕ್ಕೊಂಡು ನೋಡಿ, ಮಿಕ್ಸಿ ಹಿಂಗೆ ಹಾಕ್ಕೊಳ್ಳಿ, ನೀಟಾಗಿ ಮಿಕ್ಸಿ ಮಾಡ್ಕೊಳ್ಳಿ ಇದನ್ನು. ನೋಡಿ ಹೀಗಾಗಿದೆ. ಇದೊಂದು ಬೌಲಿಗೆ ಬಟ್ಲಿಗೆ ತೊಗೊಳೋಣ. ಈ ಥರ ಬಟ್ಲಿಗೆ ತೊಗೊಂಡು ಸ್ವಲ್ಪ ನೀರು ಹಾಕೊಳ್ಳೋಣ. ನೀರು ಮಜ್ಜಿಗೆ ಅಂದರೆ ಸ್ವಲ್ಪ ನೀರೇ ಇರಲಿ. ನೋಡಿ, ನಾನು ಅರ್ಧ ಬಟ್ಲು ಮೊಸರಿಗೆ ಒಂದು ಗ್ಲಾಸ್ ನೀರು ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಳಿ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಫಸ್ಟ್ ಇದಕ್ಕೆ ಸ್ಟವ್ ಹಂಚ್ಕೊಳ್ಳೋಣ. ಎಣ್ಣೆ ಕಾಯಕ್ಕಿಡೋಣ ಒಂದು ಸ್ವಲ್ಪ, ಜಾಸ್ತಿ ಬೇಡ, ಒಂದು ಸ್ವಲ್ಪ ಹಾಕ್ಕೊಳ್ಳೋಣ. ಕೆಲವು ಜನ ಒಗ್ಗರಣೆ ಕೊಡೋದಿಲ್ಲ, ಒಗ್ಗರಣೆ ಕೊಟ್ಟರೆ ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆ ಹಾಕೋತೀನಿ, ಒಂದು ಗ್ಲಾಸ್ ಅಷ್ಟೇ ಅಲ್ವಾ, ಹಂಗಾಗಿ ಸ್ವಲ್ಪ ಹಾಕೋತೀನಿ. ಅದು ಕಾಯಿಲಿ. ಆಮೇಲೆ ಸಾಸಿವೆ ಹಾಕೊಳ್ಳೋಣ. ಹಸಿಮೆಣ್ಸಿನ್ಕಾಯಿ ನೋಡಿ, ನಾನು 4 ಹಾಕ್ತಾಯಿದ್ದೀನಿ ಅಷ್ಟೇ ಸಾಕು. ಸ್ವಲ್ಪ ಹಿಂಗು ಹಾಕೊಳ್ಳೋಣ, ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಹಿಂಗು ಕೊಟ್ಟರೆ. ಸ್ವಲ್ಪ ಹಾಕೊಳ್ಳೋಣ. ಕರಿಬೇವು ಹಾಕೋತಾ ಇದ್ದೀನಿ. ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಈಗ ಒಂದೆರಡು ನಿಮಿಷ ತಣ್ಣಗೆ ಹಾಕ್ಬಿಡೋಣ, ಆಮೇಲೆ ಹಾಕೋಣ ಮಜ್ಜಿಗೆ ಒಳಗೆ. ತಣ್ಣಗಾಗಿದೆ ಇದು, ಹಾಕೊಳ್ಳೋಣ ಇದು ಮಜ್ಜಿಗೆಗೆ. ಆಗಲೇ ಕೊತ್ತಂಬರಿ ಹಾಕಿದ್ದೀನಿ. ಈಗ ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ರುಚಿಗೆ ತಕ್ಕಷ್ಟು ಸ್ವಲ್ಪ ಹಾಕೋ. ಒಂದು ಗ್ಲಾಸ್ ಅಲ್ವಾ, ಹಂಗಾಗಿ ಸ್ವಲ್ಪ ಹಾಕೋತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಬೇಸಿಗೆನಲ್ಲಂತೂ ತುಂಬ ತಂಪಿರುತ್ತೆ. ನೀವು ಬೇಕು ಅಂದರೆ ಐಸ್ ವಾಟರ್ ಆದರೂ ಹಾಕೊಳ್ಳಿ, ಇಲ್ಲ ಐಸ್ ಕ್ಯೂಬ್ ಆದರೂ ಹಾಕೊಳ್ಳಿ. ನಾನು ಯೂಸ್ ಮಾಡಿಲ್ಲ. ಸ್ವಲ್ಪ ನಮ್ಮ ಮನೆಯಲ್ಲಿ ಐಸ್ ಕ್ಯೂಬ್ಸು ಐಸ್ ವಾಟರ್ ಸ್ವಲ್ಪ ಕಡಿಮೆನೇ ಯೂಸ್ ಮಾಡೋದು. ಇಲ್ಲಾಂದರೆ ಮಡಕೆ ನೀರು ಹಾಕೊಳ್ಳಿ, ತುಂಬ ಒಳ್ಳೆಯದು, ತಂಪಿರುತ್ತೆ. ನೀರು ಮಜ್ಜಿಗೆ ರೆಡಿಯಾಗಿದೆ. ನೀರು ಮಜ್ಜಿಗೆ ಗ್ಲಾಸಿಗೆ ಸರ್ವ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿ ಒಂದೆರಡು ಸತಿ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ಬೇಸಿಗೆಗಂತೂ ತುಂಬ ತಂಪಿರುತ್ತೆ. ನೀರು ಮಜ್ಜಿಗೆ ರೆಡಿಯಾಗಿದೆ. ಫ್ರೆಂಡ್ಸ್, ನಾನು ಆಗಲೇ ನೀರು ಮಜ್ಜಿಗೆ ಮತ್ತು panaka ಹೇಗೆ ಮಾಡೋದು ಶ್ರೀರಾಮನವಮಿಗೆ ಅಂತ ತೋರಿಸ್ಕೊಟ್ಟೆ. ಈಗ ಕೊಸಂಬರಿ ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ. ಒಂದು ಕೋಸಂಬರಿಗೆ ಹೆಸರುಬೇಳೆ ಒಂದು ಕಪ್ಪಷ್ಟು 1.5 ಅವರ್ ಇಲ್ಲ 2 ಅವರ್ಸ್ ನೆನೆಸಿಟ್ಕೊಂಡಿದ್ದೆ, ತೊಳೆದು ನೀಟಾಗಿ ನೆನೆಸಿ ತೆಗೆದಿಟ್ಕೊಂಡಿದ್ದೀನಿ. ಸೌತೆಕಾಯಿ ಒಂದು ತೊಗೊಂಡಿದ್ದೀನಿ, ಒಂದು ಅರ್ಧ ನಿಂಬೆಹಣ್ಣು ತೊಗೊಂಡಿದ್ದೀನಿ ಚಿಕ್ಕದು, ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ. ಆಮೇಲೆ ಒಗ್ಗರಣೆಗೆ ಕರಿಬೇವು, ಸ್ವಲ್ಪ ಎಣ್ಣೆ ಮತ್ತು ಸಾಸಿವೆ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಒಂದು ಸಣ್ಣದು ಸಣ್ಣ ಸಣ್ಣ ಹಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಪೆಪ್ಪರು. ಇದು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಈಗ ನಾನು. ಸ್ಟವ್ ಹಂಚ್ಕೊಳ್ಳೋಣ ಮೊದಲಿಗೆ. ಮೊದಲಿಗೆ ಒಗ್ಗರಣೆ ರೆಡಿ ಮಾಡಿ ಇಟ್ಕೊಳ್ಳೋಣ, ಯಾಕಂದ್ರೆ ಸ್ವಲ್ಪ ತಣ್ಣಗಾಗಬೇಕಲ್ಲ, ಅದಕ್ಕೆ ಫಸ್ಟ್ ಒಗ್ಗರಣೆ ಮಾಡಿ ಇಟ್ಕೊತೀನಿ. ಆಮೇಲೆ ಅದನ್ನೆಲ್ಲ ಹಚ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕೋತೀನಿ, ಸ್ವಲ್ಪನೇ ತೊಗೊಂಡಿದ್ದೀನಲ್ಲ, ಅದಕ್ಕೊಂದು ಸ್ವಲ್ಪ ಹಾಕೊಳ್ಳೋಣ ಸಾಕು. ಎಣ್ಣೆ ಕಾದಿದೆ, ಸಾಸಿವೆ ಹಾಕೊಳ್ಳೋಣ ಈಗ.
ಹಸಿಮೆಣ್ಸಿನ್ಕಾಯಿ ಒಂದು ಹಾಕುತ್ತಾ ಇದ್ದೀನಿ, ಒಂದು ಹಸಿಮೆಣ್ಸಿನ್ಕಾಯಿ. ಸ್ವಲ್ಪ ಹಿಂಗೆ ಹಾಕೋಣ, ಸ್ವಲ್ಪ ಸಾಕು. ಆಫ್ ಮಾಡ್ಕೊಳ್ಳೋಣ. ಕರಿಬೇವಿನ ಸೊಪ್ಪು ಹಾಕೋಣ ಈಗ. ಇದು ತಣ್ಣಗಾಗಲಿ. ಅಷ್ಟೊತ್ತಿಗೆ ನಾವು ಸೌತೆಕಾಯಿ ಎಲ್ಲನೂ ಹಚ್ಚಿಟ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಿ, ಹಾಕ್ಕೊಳ್ತೀನಿ. ಈಗ ಇದನ್ನು ಕ್ಯಾರೆಟ್ ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ. ಕೆಲವು ಜನ ಕ್ಯಾರೆಟ್ ಉಪಯೋಗಿಸಲ್ಲ, ಬಟ್ ಕ್ಯಾರೆಟ್ ಹಾಕಿದ್ರೆ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಥರ ತುರ್ಕೊಳ್ಳಿ. ನಾನು ನೀಟಾಗಿ ಹೊಟ್ಟು ತೊಗೊಂಡು ತೊಳೆದು ಇಟ್ಕೊಂಡಿದ್ದೀನಿ. ಇದನ್ನು ಹಚ್ಕೊಳ್ಳೋಣ ಈಗ. ನೋಡಿ, ಈ ಥರ ಕಟ್ ಮಾಡ್ಕೊಳ್ಳಿ. ತುಂಬ ಎಳೆದು ತುಂಬ ಚೆನ್ನಾಗಿದೆ. ಹಾಗಾಗಿ ಒಳಗಿಂದ ಏನು ತೆಗಿಯೋದು ಬೇಡ, ಸಣ್ಣ ಸಣ್ಣಗೆ ಹಚ್ಕೊಳ್ಳೋಣ. ತುಂಬ ದಪ್ಪ ಬೇಡ, ಚೆನ್ನಾಗಿ ಕಾಣಿಸಲ್ಲ, ಮತ್ತು ನೋಡೋಕೆ ಚೆನ್ನಾಗಿರೋದಿಲ್ಲ. ತಿನ್ನೋಕೆ ಚೆನ್ನಾಗಿರುತ್ತೆ, ಬಟ್ ನೋಡೋಕೆ ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೆ ಸಣ್ಣ ಸಣ್ಣಗೆ ಹಚ್ಕೊಳ್ಳೋಣ ಈ ಥರ. ನೋಡಿ, ಈ ಥರ ಈ ಸೈಜ್ ಹಚ್ಕೊಳ್ಳಿ. ಎಲ್ಲ ತುರಿದು ಹಾಕಿದ್ದೀನಿ, ಮತ್ತು ಸೌತೆಕಾಯಿ ಕಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಪೆಪ್ಪರ್ ಹಾಕೊಳ್ಳೋಣ, ಸ್ವಲ್ಪ ಹಾಕೋಣ, ಯಾಕಂದರೆ ಕಡಿಮೆ ನಾನು ಮಾಡ್ಕೋತಾ ಇದ್ದೀನಿ ಹಂಗಾಗಿ. ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ರುಚಿಗೆ ತಕ್ಕಷ್ಟು ಸಾಕು. ಒಂದು ಚಿಕ್ಕದು ನಿಂಬೆಹಣ್ಣು ಒಂದು ಅರ್ಧ ತೊಗೊಂಡಿದ್ದೀನಿ ನೋಡಿ, ಒಂದು ಕಾಲು ಭಾಗ ತೊಗೊಂಡಿದ್ದೀನಿ ಅಷ್ಟೇ. ಹುಳಿ ನಿಂಬೆಹಣ್ಣು ಹಿಂಡ್ಕೊಳ್ಳೋಣ, ಯಾಕಂದರೆ ಕಡಿಮೆ ಇದೆಯಲ್ವ, ಹಂಗಾಗಿ ನಾನು ಚಿಕ್ಕದು ಕಟ್ ಮಾಡಿಕೊಂಡೆ. ಆಗಲೇ ಒಗ್ಗರಣೆ ಮಾಡಿ ಇಟ್ಕೊಂಡಿದ್ನಲ್ಲ, ಅದು ತಣ್ಣಗಾಗಿದೆ. ಯಾಕಂದರೆ ಬಿಸಿನಲ್ಲಿ ಹಾಕಿದ್ರೆ ಬೇಗ ಕೆಟ್ಟೋಗ್ಬಿಡುತ್ತೆ, ಸ್ವಲ್ಪ ತಣ್ಣಗಾದ್ಮೇಲೆ ಹಾಕಬೇಕು. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಶ್ರೀರಾಮನವಮಿ ಸ್ಪೆಷಲ್ ಕೊಸಂಬರಿ ರೆಡಿಯಾಗಿದೆ. ಆಗಲೇ ನಾನು ನೀರು ಮಜ್ಜಿಗೆ ಮಾಡಿದ್ದೆ ನೋಡಿ, ನೀರು ಮಜ್ಜಿಗೆ ಮತ್ತು ಮಾವಿನಕಾಯಿ panaka ಮಾಡಿದ್ದೆ, ಮೂರು ರೆಡಿಯಾಗಿದೆ.